ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಅಗ್ನಿ ಕ್ಷತ್ರಿಯ ಕುಲದೈವ ಅಗ್ನಿ ಬನ್ನಿರಾಯ ಸ್ವಾಮಿ ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ್. ಭೂಲೋಕದಲ್ಲಿ ದುಷ್ಟರ ಅಟ್ಟಹಾಸವು ತಾಂಡವವಾಡುತ್ತಿರುವಾಗ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ರಕ್ಷಿಸುವ ಅನೇಕ ಯುಗ ಪುರುಷರು ಅವತರಿಸಿದ್ದಾರೆ. ಅಂತಹ ಅವತಾರ ಪುರುಷರಲ್ಲಿ ಅಗ್ನಿವಂಶ ಕ್ಷತ್ರಿಯ ಸಮುದಾಯದ ಮೂಲ ಪುರುಷರೆಂದು ನಂಬಲಾಗಿರುವ ವೀರರುದ್ರ ಅಗ್ನಿ ಬನ್ನಿರಾಯ ಸ್ವಾಮಿಗಳು ಒಬ್ಬರಾಗಿದ್ದಾರೆ. ಭೂಮಿ, ಸ್ತ್ರೀ ಹಾಗೂ ಗೋವುಗಳನ್ನು ರಕ್ಷಣೆ ಮಾಡುವುದಕ್ಕಾಗಿಯೇ ಸತ್ಯಯುಗದಲ್ಲಿ ಅವತರಿಸಿದವರು ಅಗ್ನಿ ಬನ್ನಿರಾಯ ಸ್ವಾಮಿ. ಐತಿಹ್ಯದ ಪ್ರಕಾರ ದೇವಲೋಕದಲ್ಲಿ ವಾತಾಪಿ ಹಾಗೂ ಇಲವಾಲ ಎಂಬ ರಾಕ್ಷಸ ಸಹೋದರರ ಅಟ್ಟಹಾಸದಿಂದ ಕಂಗೆಟ್ಟ ದೇವತೆಗಳು ತಮ್ಮ ರಕ್ಷಣೆಗಾಗಿ ಶಿವನ ಮೊರೆ ಹೋಗುತ್ತಾರೆ. ಆ ಸಂದರ್ಭದಲ್ಲಿ ಜಂಬೂದ್ವೀಪದ ಪವಿತ್ರ ಮೌಂಟ್ ಅಬು ಪರ್ವತದ ಮೇಲೆ ಸಪ್ತ ಋಷಿಗಳ ಜೊತೆಗೂಡಿ ಶಂಭು ಮಹರ್ಷಿ ಅಂದರೆ ಅಗಸ್ತ್ಯ ಋಷಿಗಳು ಪುತ್ರ ಕಾಮೇಷ್ಟಿ ಯಾಗ ಮಾಡುತ್ತಿರುತ್ತಾರೆ. ಈ ಯಾಗದ ಕುಂಡಕ್ಕೆ ತ್ರಿಮೂರ್ತಿಗಳಿಂದ ಕಾಮಧೇನು ತುಪ್ಪದಲ್ಲಿ ಅಗ್ನಿ ಆಹುತಿಯಾಗುತ್ತದೆ. ಹಾಗೆಯೇ ಪರಶಿವನ ತ್ರಿನೇತ್ರದಿಂದ ಹೊರಹೊಮ್ಮಿದ ಒಂದು ಕಣ್ಣೀರ ಹನಿಯು ಕೆಂದಾವರೆ ಪುಷ್ಪದೊಂದಿಗೆ ಜೊತೆಯಾಗಿ ಯಾಗದ ಕುಂಡದಲ್ಲಿ ಬೀಳುತ್ತದೆ. ಆ ಕ್ಷಣದಲ್ಲಿಯೇ ಧಗಧಗಿಸುವ ಅಗ್ನಿಕುಂಡದಿಂದ ದಿವ್ಯ ತೇಜಸ್ಸಿನ ಅಗ್ನಿ ಬನ್ನಿರಾಯ ಸ್ವಾಮಿಯ ಅವತಾರವಾಗಿ ರಾಕ್ಷಸರನ್ನು ಸಂಹರಿಸಿದರೆಂದು ನಂಬಲಾಗಿದೆ. ಮೀನಮಾಸ ಉತ್ತರ ನಕ್ಷತ್ರದಲ್ಲಿ ಅಗ್ನಿಕುಂಡದಿಂದ ಅವತರಿಸಿದ ಅಗ್ನಿ ಬನ್ನಿರಾಯರ ದಿವ್ಯ ತೇಜಸ್ಸನ್ನು ಬಣ್ಣಿಸಲು ಪದಗಳು ಸಾಲದು. ಸಿಂಹ ಸದೃಶವಾದ ಮುಖದಲ್ಲಿ ಅರ್ಧಚಂದ್ರಾಕೃತಿಯ ಕುಂಕುಮ, ತಲೆಯಲ್ಲಿ ಪ್ರಕಾಶಮಾನವಾದ ಕಿರೀಟ, ಕೈಯಲ್ಲಿ ಬಿಲ್ಲು ಖಡ್ಗ, ಕಂಠದಲ್ಲಿ ಫಲಪುಷ್ಪಗಳ ಮಾಲೆಯನ್ನು ಧರಿಸಿ ಬಿಳಿ ಕುದುರೆಯನ್ನೇರಿ ಲೋಕದಲ್ಲಿನ ಕಂಟಕಗಳಿಂದ ರಕ್ಷಣೆ ಮಾಡಿ ಭಕ್ತರನ್ನು ಉದ್ಧರಿಸಿದ ಮಹಾಮಹಿಮಾ ಪುರುಷ ಅಗ್ನಿ ಬನ್ನಿರಾಯರು. ತ್ರಿಮೂರ್ತಿಗಳು, ದೇವಾನುದೇವತೆಗಳು ಹಾಗೂ ಸಪ್ತ ಋಷಿಗಳ ಸಮ್ಮುಖದಲ್ಲಿ ಇಂದ್ರನ ಮಗಳಾದ ಮಂತ್ರಮಾಲೆಯೊಡನೆ ಅಗ್ನಿ ಬನ್ನಿರಾಯರ ವಿವಾಹ ನೆರವೇರುತ್ತದೆ. ಇವರಿಂದ ಜನಿಸಿದ ವಂಶವೇ ಅಗ್ನಿ ಕ್ಷತ್ರಿಯ ವಂಶ ಅಥವಾ ತಿಗಳ ಕ್ಷತ್ರಿಯ ವಂಶವಾಗಿದೆ.
ಮತ್ತೊಂದು ಐತಿಹ್ಯದ ಪ್ರಕಾರ ತಿಗಳರು ಕ್ಷತ್ರಿಯ ಸೈನಿಕರು. ಚೋಳರ ಕಾಲದಲ್ಲಿ ಚೋಳ ಸೈನ್ಯದಲ್ಲಿದ್ದ ಮುಕ್ಕಾಲು ಭಾಗ ತಿಗಳರಾಗಿದ್ದರೆಂದು ತಿಳಿದು ಬಂದಿದೆ. ಇವರು ಅತ್ಯಂತ ಧೈರ್ಯಶಾಲಿಗಳು ಹಾಗೂ ಪರಾಕ್ರಮಿಗಳೆಂದು ಅಭಿಪ್ರಾಯಪಡಲಾಗಿದೆ. ವಾಸ್ತವವಾಗಿ ಇದಕ್ಕೆ ಇಂಬು ಕೊಡುವಂತೆ ತಿಗಳರನ್ನು ಫಾದರ್ ಚೆಸರಾ ಎಂಬುವರು ಈ ನೆಲದ ನಿಷ್ಠೆಗೆ ನೆತ್ತರು ಹರಿಸಬಲ್ಲ ತಿಗಳ ಸಮುದಾಯ ಎಂದು ಕರೆದಿರುವುದು ಈ ಸಮುದಾಯದ ಕೆಚ್ಚೆದೆ ಮತ್ತು ಧೈರ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇತಿಹಾಸದ ಪುಟಗಳಲ್ಲಿ ಕ್ಷತ್ರಿಯ ವರ್ಗ ತನ್ನದೇ ಆದ ಮಹತ್ವದ ಪಾತ್ರವನ್ನು ನಿರ್ವಹಿಸಿದೆ. ಕ್ಷತ್ರಿಯ ಕುಲದವರು ಪರಾಕ್ರಮಿಗಳು ಹಾಗೂ ಧೈರ್ಯವಂತರು. ನಾಡಿನ ರಕ್ಷಣೆಗಾಗಿ ಬಲಿದಾನವನ್ನು ನೀಡಿದ ವೀರಪುರುಷರು. ಕ್ಷತ್ರಿಯ ಸಮುದಾಯದಲ್ಲಿ ಅನೇಕ ಒಳಪಂಗಡಗಳಿದ್ದು ಬೆಂಗಳೂರು, ಮೈಸೂರು, ಮಂಡ್ಯ, ತುಮಕೂರು ಹಾಗೂ ಕೋಲಾರ ಭಾಗದಲ್ಲಿ ಹೆಚ್ಚಾಗಿ ಕಂಡುಬರುವ ಅಗ್ನಿ ಕ್ಷತ್ರಿಯ ವಂಶದ ತಿಗಳ ಸಮುದಾಯದವರ ಆರಾಧ್ಯ ದೈವವಾಗಿ ನಿತ್ಯವೂ ಅಗ್ನಿ ಬನ್ನಿರಾಯ ಸ್ವಾಮಿಗಳ ಆರಾಧನೆ ನಡೆಯುತ್ತದೆ. ತಿಗಳ ಸಮುದಾಯದ ಇತಿಹಾಸವನ್ನು ಅವಲೋಕಿಸುವುದಾದರೆ ಹದಿನೇಳನೇ ಶತಮಾನದಲ್ಲಿ ಮೈಸೂರು ಅರಸರ ಆಳ್ವಿಕೆ ನಡೆಯುತ್ತಿತ್ತು. ಈ ಕಾಲಘಟ್ಟದಲ್ಲಿ ಮೈಸೂರು ಪ್ರಭುಗಳಾದ ಚಿಕ್ಕ ದೇವರಾಜ ಒಡೆಯರು ನಿಧನರಾದಾಗ ಅವರ ಮಗ ಇಮ್ಮಡಿ ಕಂಠೀರವ ನರಸರಾಜ ಒಡೆಯರ್ ಅಧಿಕಾರಕ್ಕೆ ಬರುತ್ತಾರೆ. ಇವರಿಗೆ ಮಾತು ಬರುತ್ತಿರಲಿಲ್ಲ, ಹಾಗೆಯೇ ಕಿವಿಯೂ ಕೇಳಿಸುತ್ತಿರಲಿಲ್ಲ. ಇದೇ ಸಂದರ್ಭದಲ್ಲಿ ದಳವಾಯಿಗಳು ಮೈಸೂರಿನ ಆಡಳಿತವನ್ನು ಕೈಗೆತ್ತಿಕೊಂಡು ಮೈಸೂರಿನ ಅಧಂಪತನಕ್ಕೆ ಕಾರಣವಾದರು. ಆ ಸಮಯದಲ್ಲಿ ಪ್ರವರ್ಧಮಾನಕ್ಕೆ ಬಂದ ಹೈದರ್ ಅಲಿ ಈ ದಳವಾಯಿಗಳನ್ನು ಪಕ್ಕಕ್ಕೆ ತಳ್ಳಿ ಸ್ವತಂತ್ರ ಆಡಳಿತ ಮಾಡತೊಡಗಿದರು. ಸದಾ ಯುದ್ಧ ಹಾಗೂ ರಾಜ್ಯ ವಿಸ್ತರಣೆಯಲ್ಲೇ ತನ್ನ ಅರ್ಧ ಆಯಸ್ಸನ್ನು ಕಳೆದ ಹೈದರನಿಗೆ ಒಂದು ಸುಂದರವಾದ ವಿಶ್ವವಿಖ್ಯಾತ ಉದ್ಯಾನವನವನ್ನು ನಿರ್ಮಿಸಬೇಕೆಂದು ಯೋಚಿಸುತ್ತಾರೆ. ಆಗ ತಮಿಳುನಾಡಿನ ಅರ್ಕಾಟ್ ಎಂಬ ಪ್ರದೇಶದ ಮೇಲೆ ದಾಳಿ ಮಾಡಿದಾಗ ಅಲ್ಲಿನ ಸ್ಥಳೀಯ ತಿಗಳರು ತೋಟಗಾರಿಕೆಯಲ್ಲಿ ಅತ್ಯಂತ ನಿಪುಣರು ಎಂಬುದನ್ನು ಮನಗಂಡು ಹೈದರಲಿಯು ಅವರನ್ನು ಮೈಸೂರಿಗೆ ಕರೆತರುತ್ತಾನೆ. ತದನಂತರ ಬೆಂಗಳೂರಿಗೆ ಕರೆತಂದು ಬೆಂಗಳೂರಿನ ಹೃದಯ ಭಾಗದಲ್ಲಿ ಸುಮಾರು ಅರವತ್ತು ಎಕರೆಗಳ ಪ್ರದೇಶದಲ್ಲಿ ಒಂದು ಸುಂದರ ತೋಟವನ್ನು ನಿರ್ಮಿಸಲು ಅವರಿಗೆ ಹೇಳುತ್ತಾನೆ. ಅಂದು ತಿಗಳರು ಬೆಳೆಸಿದ ಆ ತೋಟವೇ ಇಂದಿನ ವಿಶ್ವವಿಖ್ಯಾತ ಲಾಲ್ಬಾಗ್ ಸಸ್ಯ ಕಾಶಿ. ತಿಗಳರ ತೋಟಗಾರಿಕಾ ನೈಪುಣ್ಯತೆಯನ್ನು ಮೆಚ್ಚಿಕೊಂಡಿದ್ದ ಹೈದರ್ ಅವರನ್ನು ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ಳುತ್ತಿದ್ದ ಎಂದು ಇತಿಹಾಸಕಾರರು ದಾಖಲಿಸಿದ್ದಾರೆ.
ಅಗ್ನಿ ಕ್ಷತ್ರಿಯ ಕುಲದಲ್ಲಿನ ಈ ತಿಗಳ ಸಮುದಾಯದ ಜನರು ಶ್ರಮ ಸಂಸ್ಕೃತಿಯ ಪ್ರತೀಕವಾಗಿದ್ದು, ಮುಖ್ಯವಾಗಿ ತೋಟಗಾರಿಕೆ ಮತ್ತು ಉದ್ಯಾನವನಗಳ ನಿರ್ಮಾಣದ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಬೆಂಗಳೂರಿನ ವಿಶ್ವ ಪ್ರಸಿದ್ಧವಾದ ಲಾಲ್ಬಾಗ್ ನಿರ್ಮಾಣದಲ್ಲಿ ಈ ಜನಾಂಗದವರ ಪಾತ್ರ ಬಹುಮುಖ್ಯವಾಗಿದೆ. ಹಾಗೆಯೇ ಬೆಂಗಳೂರಿನಲ್ಲಿ ನಡೆಯುವ ವಿಶ್ವವಿಖ್ಯಾತ ಕರಗವನ್ನು ಈ ಸಮುದಾಯದವರೇ ಸುಮಾರು ಐದು ಶತಮಾನಗಳಿಂದ ನೆರವೇರಿಸಿಕೊಂಡು ಬರುತ್ತಿದ್ದಾರೆ ಎಂಬುದು ಉಲ್ಲೇಖಾರ್ಹವಾಗಿದೆ. ಅಗ್ನಿ ಕ್ಷತ್ರಿಯ ಕುಲದ ತಿಗಳ ಸಮುದಾಯದವರ ಆರಾಧ್ಯ ದೈವವಾಗಿರುವ ಅಗ್ನಿ ಬನ್ನಿರಾಯರ ಜಯಂತಿಯನ್ನು ಪ್ರತಿ ವರ್ಷ ಮಾರ್ಚ್ ಇಪ್ಪತ್ತೆಂಟರಂದು ಆಚರಣೆ ಮಾಡಲಾಗುತ್ತಿದೆ. ಈ ಸಂದರ್ಭದಲ್ಲಿ ತಿಗಳ ಜನಾಂಗದ ಕಲಾ ನೈಪುಣ್ಯತೆಯನ್ನು ಸ್ಮರಣೆ ಮಾಡಿಕೊಳ್ಳುವುದರ ಜೊತೆಯಲ್ಲಿ ಪಂಚಭೂತಗಳಲ್ಲೊಂದಾದ ಅಗ್ನಿಯಿಂದ ಅವತರಿಸಿದ ಅಗ್ನಿ ಕ್ಷತ್ರಿಯ ಕುಲದ ಆರಾಧ್ಯ ದೈವ ಅಗ್ನಿ ಬನ್ನಿರಾಯರನ್ನು ಭಕ್ತಿಯಿಂದ ಸ್ಮರಿಸುತ್ತಾ ನಮ್ಮಲ್ಲಿರುವ ರಾಕ್ಷಸೀಯ ಗುಣಗಳನ್ನು ದಹಿಸಿ ಸಕಲ ಜೀವರಾಶಿಗಳಿಗೂ ಒಳಿತು ಮಾಡುವ ಸದ್ಬುದ್ಧಿಯನ್ನು ದಯಪಾಲಿಸಲೆಂದು ಪ್ರಾರ್ಥಿಸೋಣ. ಇಂತಿ ನಿಮ್ಮವ ರವಿ ಕಂಗಳ್. ಎಲ್ಲರಿಗೂ ನಮಸ್ಕಾರಗಳು.